ಶಿಕ್ಷಕ ಅಂತಂದ್ರೆ ಇವರು
ಡೈರೆಕ್ಟ್ ಆಗಿ ಎಸ್ ಆರ್ಗಳಿಗೆ ನಮೂದನೆ ಮಾಡಿ ಆ ಶಿಕ್ಷಕರ ಮೇಲೆ ದೌರ್ಜನ್ಯ, ಮಾನಸಿಕ ಹಿಂಸೆಗಳನ್ನ ಕೊಡ್ತಾ ಇದ್ದಾರೆ. ಒಂದು ಏನು ಸರ್ಕಾರದ ಒಂದು ಏನನ್ನ ಸತ್ರೆ ನಮ್ಮ ಬಿ ನಮ್ಮ ಬಿ ಅವರೇ ಕಾರಣರಾಗಿದ್ದಾರೆ.
ನನ್ನ ಜೇಬಲ್ಲಿ ಐತಿ, ಇಲ್ಲೇ ಐತಿ,
ದೊಡ್ಡ ಕರಿಯಪ್ಪ ಅಂತ ಶಿಕ್ಷಕರು ಪಾಪ ಒಂದು ಗಾಡಿಯಲ್ಲಿ ಮೊಟ್ಟೆ, ಬಾಳೆಹಣ್ಣು, ತರಕಾರಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಕೆ ಜಿ ಅಷ್ಟು ಗಾಡಿಯಲ್ಲಿ ತಗೊಂಡು ಎದುರಿಗೆ ಹೋಗಿದೆ.
ಐತಿ. ಜೀಪ್ ಮುಂದ್ಗಡೆನೆ ನಿಲ್ಸಿದೀನಿ.
ಒಂಬತ್ತು ಐವ ಒಂಬತ್ತು ಐವತ್ತಕ್ಕೆ ಹೋಗಿದ್ದಾರೆ, ಜೀಪ್ ಮುಂದೆನೆ ನಿಲ್ಸಿದ್ದಾರೆ. ಆದ್ರೂ ಅವ್ರು ನೋಡಿ ಪಾಪ ಶಿಕ್ಷಕರು ನಮಸ್ತೆ ಅಂತ ಹೇಳಿದ್ರು ಸಹ ಆ ವಿನಯಪೂರ್ವಕವಾದ ಅಥವಾ ಒಂದು ಸಂಸ್ಕಾರ ರೀತಿಯಲ್ಲೋ ನಮಸ್ಕಾರನು ಅಂದಂಗೆ ನೋಡ್ದಂಗೆ ಅಲ್ಲಿ ನೋಡಿರ್ತಕ್ಕಂಥ ಪಾಪ ಎಲ್ಲ ವಸ್ತುಗಳು ಹೊತ್ಕೊಬಂದ ಶಿಕ್ಷಕರನ್ನು ಗಮನಿಸದೆ ಬಂದು ಅಲ್ಲಿಂದನೇ ಡೈರೆಕ್ಟ್ ಆಗಿ ಕೇಸ್ ವರ್ಕರ್ಗೆ ಹೇಳಿ ಎಲ್ ಡಬ್ಲ್ಯೂ ಅನ್ನ ಮಾಡಿದ್ದಾರೆ. ಹಾಗೆ ಪುಟ್ಟನಂಜಂಬ ಅಂತ ಶಿಕ್ಷಕಿಗೆ ಐದು ವರ್ಷದಿಂದ ಒಂದು ಸಿ ಎಲ್ ಸಹ ಸಿಕ್ಕಿಲ್ಲ. ಆ ಅಕ್ಕಪಕ್ಕದ ಶಿಕ್ಷಕರು ಸಹ ಅಲ್ಲಿ ನಿಯೋಜನೆ ಮಾಡಿಲ್ಲ, ನಿಯೋಜನೆಗೆ ಬರ್ತಾ ಇಲ್ಲ. U C O C R ಪಿಗಳು ಯಾರು ಗಮನಕ್ಕೆ ತಂದ್ರು ಒಂದು ಅನಾರೋಗ್ಯ ಅಂದ್ರೂ ಒಂದು ಸಿ ಎಲ್ ಅನ್ನ ಅಲ್ಲಿ ಸಿಗ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಇಲಾಖೆ ಸವಲತ್ತುಗಳಾದ ಪಠ್ಯಪುಸ್ತಕ, ಸಮವಸ್ತ್ರಗಳನ್ನ ಮಧುಗಿರಿಯಲ್ಲೇ ಬಂದು ತಗೊಂಡೋಗಂತ ವ್ಯವಸ್ಥೆ ಮಾಡಿದ್ದಾರೆ ಬಿ ಒ. ಅದರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ. ಶಿಕ್ಷಕರು ಬಂದು ಇಲ್ಲಿ ಹೊತ್ಕೊಂಡು ಹೋಗ್ತಾ ಇರತಕ್ಕಂಥದ್ದು ಹೊರ್ತಾ ಇರ್ತಕ್ಕಂಥ ಕಾಳಜಿ ಇಲ್ಲ. ಆದ್ರೆ ಇವ್ರು ಶಿಕ್ಷಕರಿಗೆ ತೊಂದರೆ ಕೊಡಬೇಕು ಅನ್ನೋ ಒಂದೇ ಕಾಳಜಿ ಅವ್ರಿಗೆ ಇದೆ. ಅಂತ ಶಿಕ್ಷಕಿ ಮೂರು ಗಂಟೆವರೆಗೂ ಇದ್ದು ಶಾಲೆ ನಡೆಸಿ ಆ ಪುಸ್ತಕ ಮತ್ತು ಪಠ್ಯಪುಸ್ತಕ ಮತ್ತು ನಲಿಕಲ್ ಕಾರ್ಡುಗಳು ಸಮಸ್ತ ತರೋದಕ್ಕೆ ಬಂದಾಗ ಇವ್ರು ಎದುರಿಗೆ ಹೋಗಿ ಅಲ್ಲಿ ಎ ಬಿ ಅಂತ ಬರೆದು ಒಂದಿನದ ಆ ಒಂದು ವೇತನವನ್ನು ನೀಡಿದ್ದಾರೆ. ನಿಜಕ್ಕೂ ಇದು ದುರ್ದೈವ. ಮಧುಗಿರಿ ತಾಲೂಕಲ್ಲಿ ಇಂದು ಇತಿಹಾಸದಲ್ಲಿ ಈ ಥರದ್ದಾಗಿಲ್ಲ. ಇವು ಸಾಕಷ್ಟು ವಿಚಾರಗಳು, ಸಾಕಷ್ಟು ಶಿಕ್ಷಕರು ಬಹಳ ಹಿಂಸೆ ಆಗಿದೆ. ಎಲ್ಲರೂ ಸಹ ಇದೇ ಮನೋಭಾವನೆ ಒಂದು ಇವತ್ತು ಆ ಒಂದು ಸ್ಫೋಟ ಆಗಿದೆ. ಆ ಶಿಕ್ಷಕರು ಸಾಯ್ತಾ ಇರ್ತಕ್ಕಂಥ ಇದಕ್ಕೆ ದಯವಿಟ್ಟು ಅವ್ರಿಗೇನು ಏನ್ ರಾಜಣ್ಣ ಸಾರು ಸಹಕಾರ ಸಚಿವರು ಹಾಗೆ ರಾಜಣ್ಣ ಎಮ್ ಎಲ್ ಸಿ ಅನ್ನೋರು ಸಹ ಇವ್ರ ಮೇಲೆ ಬಹಳ ಗೌರವ ಇಟ್ಟಿದ್ರು, ನಂಬಿಕೆ ಇಟ್ಟಿದ್ರು, ವಿಶ್ವಾಸ ಇಟ್ಟಿದ್ರು. ಶಿಕ್ ನಮ್ಮ ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯನ್ನು ಇಂಪ್ರೂವ್ಮೆಂಟ್ ಮಾಡ್ತಾರೆ ಅಂತ ಹೇಳಿ ಇವ್ರು ತಂದ್ರು. ಆದ್ರೆ ಅವರ ಒಂದು ಇದಕ್ಕೂ ಸಹ ಮಸಿ, ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ.
ನಾವಿವತ್ತು ಡಿ ಡಿ ಪಿ ಕಚೇರಿಯ ಮುಂದೆ ಎಲ್ಲ ಶಿಕ್ಷಕ ಬಂಧುಗಳು ಸಹ ಮಧುಗಿರಿಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತ ಕೆ ಹನುಮಂತರಾಯಪ್ಪನವರನ್ನು ವರ್ಗಾವಣೆ ಮಾಡೋದಕ್ಕೋಸ್ಕರ ನಾವಿವತ್ತು ಮುಷ್ಕರವನ್ನು ಮಾಡಿ ಮಾನ್ಯ ಉಪನಿರ್ದೇಶಕರಾಗಿರ್ತಕ್ಕಂಥ ಗಂಗಾಧರ್ ಸರ್ ಅವರಿಗೆ ಮನವಿ ಪತ್ರ ನೀಡಿದ್ದೇವೆ. ಕಾರಣ ಏನು ಅಂತಂದ್ರೆ, ನಮ್ಮ ಸಹಕಾರ ಸಚಿವರಾದ ಕೆ ರಾಜಣ್ಣ ಸಾಹೇಬರು ಮತ್ತು ರಾಜೇಂದ್ರ ಅವರು ಮಧುಗಿರಿಗೆ ಒಳ್ಳೆ ಇತಿಹಾಸ ಇದೆ, ಮಧುಗಿರಿಯನ್ನು ನಾವು ಅಭಿವೃದ್ಧಿ ಮಾಡ್ತೇವೆ ಮತ್ತು ಶಿಕ್ಷಣದಲ್ಲಿ ಅಭಿವೃದ್ಧಿ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಕೆ ಹನುಮಂತರಾಯಪ್ಪನವ್ರನ್ನ ಹಾಕೊಂಡು ಬಂದಿದ್ರು. ಆದರೆ ಕೆ ಹನುಮಂತರಾಯಪ್ಪನವರು ನಿಜವಾಗ್ಲೂ ಸಹ ಪಾಠ ಮಾಡುವ ಮನಸ್ಸುಗಳಿಗೆ ಪಾಠ ಮಾಡ್ತಕ್ಕಂಥ ಸ್ಥಿತಿಯನ್ನು ಪರಿಸ್ಥಿತಿಯನ್ನು ಒದಗಿಸಿಲ್ಲ ಅವರು.
ಅವರು ನಿಜವಾಗ್ಲೂ ಸಹ ಒಂದು ಸಣ್ಣ ಸಣ್ಣ ವಿಚಾರಗಳಿಗೂ ಸಹ ಅಂತಾರೆ ಐದು ನಿಮಿಷ ತಡವಾಗಿ ಬರಲಿ, ಎರಡು ನಿಮಿಷ ತಡವಾಗಿ ಬರಲಿ. ಯಾಕೆ ತಡವಾಗಿ ಬರ್ತಾರೆ ಅಂತಂದ್ರೆ ಇಲಾಖೆ ಕೆಲಸ ಮಾಡೋದಕ್ಕೆ ಹೋಗಿರ್ತಾರೆ ಅವ್ರು. ಏನು ಇಲಾಖೆ ಕೆಲಸ ಮಾಡೋದಕ್ಕೆ ಹೋಗಿರ್ತಾರೆ ಅಂತಂದ್ರೆ ಈಗ ಮಕ್ಕಳಿಗೆ ಏನು ಮೊಟ್ಟೆ, ಬಾಳೆಹಣ್ಣು ಮತ್ತು ತರಕಾರಿಗಳನ್ನ ತರೋದಕ್ಕೆ ಬೆಳಗ್ಗೆ ನಾಲ್ಕು ಗಂಟೆಗೆ ಸಂತೆ ಮೈದಾನದಲ್ಲಿ ನಿಂತ್ಕೊಂಡಿರ್ತಕ್ಕಂಥ ಶ್ರಮಜೀವಿಗಳು, ಆ ಶ್ರಮಜೀವಿಗಳು ಹೋಗಿ ತಡವಾಗಿ ಬಂದ್ ತಡವಾಗಿ ಬಂದರು ಅಂತಂದ್ರೆ ಅವ್ರಿಗೆ ವಿನಾಕಾರಣ ಯಾವುದೇ ನೋಟಿಸ್ಗಳನ್ನು ಕೊಡದೆ ಸುಮಾರು ಹದಿನೈದು ಜನ ಶಿಕ್ಷಕರಿಗೆ ಎಲ್ ಡಬ್ಲ್ಯೂ ಮಾಡಿದ್ದಾರೆ. ಎಲ್ ಡಬ್ಲ್ಯೂ ಮಾಡಿಬಿಟ್ಟು ಮತ್ತೆ ಸೇವಾ.
ಏನು ಇಲ್ಲಿ
ಹೇಳಿ. ಅತ್ಯಂತ ನೋವಿನಿಂದ, ಬಹಳ ಕಷ್ಟದಿಂದ ಈ ಮಾತನ್ನು ಹೇಳ್ತಾ ಇದ್ದೇವೆ. ಮಧುಗಿರಿ ತಾಲೂಕಿನ ಎಲ್ಲ ಶಿಕ್ಷಕರಿಗೂ ಕೂಡ ಒಂದಲ್ಲ ಒಂದು ರೀತಿಯ ತೊಂದರೆ ಈ ಮಾನ್ಯ ಬಿಇಒರಿಂದ ಆಗ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ನಾನು ಒಬ್ಬ ಅಂಗವಿಕಲ ಶಿಕ್ಷಕನಾಗಿ ನಾನು ಕೂಡ ನೋವನ್ನು ಹೇಳಬೇಕಾಗಿದೆ. ಇಡೀ ರಾಜ್ಯಕ್ಕೆ ಒಂದು ನೀತಿ, ಮಧುಗಿರಿ ತಾಲೂಕಿಗೆ ಒಂದು ನೀತಿ. ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ರಜಾವಧಿನಲ್ಲಿ ಏಪ್ರಿಲ್ ಮತ್ತು ಮೇ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಎಲ್ಲೂ ಕೂಡ ನಮಗೆ ಅಂಗವಿಕಲ ಭತ್ಯೆಯನ್ನು ನಿಲ್ಲಿಸಿಲ್ಲ. ಆದ್ರೆ ಮಧುಗಿರಿ ತಾಲೂಕಿನ ಈ ಬಿಇಒ ಕಚೇರಿಯಲ್ಲಿ ಮಾಡ್ತಕ್ಕಂಥ ಬಿಲ್ ನಮ್ಗೇನಿದೆ, ಅಲ್ಲಿ ಮಾತ್ರ ನಮಗೆ ಪ್ರತಿ ಮೂರು ವರ್ಷದಲ್ಲಿ ಮೂರು ತಿಂಗಳು ನಮಗೆ.